ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಟೂ generations ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್, ಬಟರ್ ಮಸಾಲ ಕಾರ್ನ್ ತುಂಬ ಚೆನ್ನಾಗಿರ್ತದೆ. ಚಾಟ್ ರೆಸಿಪಿ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುವಂಥ ರೆಸಿಪಿ, ಯಾರು ಕೂಡ ತಿನ್ಬೋದು, ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಇನ್ನು ಈವ್ನಿಂಗ್ ಸ್ನ್ಯಾಕ್ಸಿಗೆ ತುಂಬ ಹೇಳಿ ಮಾಡಿಸಿದಂಥ ರೆಸಿಪಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ತುಂಬ ಟೇಸ್ಟಿಯಾಗಿರ್ತದೆ. ಇದಕ್ಕೆ ಬಟರ್ ಆ್ಯಡ್ ಮಾಡಿದ್ದಲ್ವ, ಹಾಗಾಗಿ ತುಂಬ ಚೆನ್ನಾಗಿರ್ತದೆ ನೋಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಒಂದು ನಾನು ಸಾಸ್ ಪ್ಯಾನ್ ಇಟ್ಟಿದ್ದೇನೆ ಒಲೆ ಮೇಲೆ. ಹಾಗೆ ಮೀಡಿಯಂ ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ನೀರು ಆ್ಯಡ್ ಮಾಡುವ ನೋಡಿ, ಸ್ವಲ್ಪ ನೀರು ಆ್ಯಡ್ ಮಾಡಿದ್ದೇನೆ. ನೀರು ಬಾಯ್ಲ್ ಆಗಲಿ. ಬಾಯ್ಲ್ ಆದಮೇಲೆ ನಾವು ಸ್ವೀಟ್ ಕಾರ್ನನ್ನು ಹಾಕೊಳ್ಳುವ ಫ್ರೆಂಡ್ಸ್. ಈಗ ನೀರು ಬಿಸಿಯಾಗಿದೆ, ಬಾಯ್ಲ್ ಆಗಿದೆ ನೋಡಿ. ಈಗ ನಾನು ಒಂದು ಕಾರ್ನ್ ತಗೊಂಡಿದ್ದೇನೆ ಫ್ರೆಂಡ್ಸ್, ಎಲ್ಲ ಚೆನ್ನಾಗಿ ತೆಗೆದಿಟ್ಕೊಂಡಿದ್ದೇನೆ. ಒಂದೇ ಕಾರ್ನ್ ತಗೊಂಡಿದ್ದು ನಾನು. ಇದನ್ನು ಆ್ಯಡ್ ಮಾಡುವ ಬಿಸಿ ನೀರಿಗೆ. ಇದೊಂದು ತ್ರೀ ಮಿನಿಟ್ಸ್ ಬೇಯಬೇಕು ಫ್ರೆಂಡ್ಸ್. ಒಂದು ಮೂರು ನಿಮಿಷ ಬೆಂದರೆ ಸಾಕು, ಯಾಕೆಂದರೆ ನೀರು ಬಿಸಿ ಇದೆ, ಬೇಗ ಬೇಯ್ತದೆ ಫ್ರೆಂಡ್ಸ್. ಈಗ ಮೂರು ನಿಮಿಷ ಆಗಿದೆ, ನಮ್ಮ ಕಾರ್ನ್ ಕೂಡ ಬೆಂದಿದೆ ಆಯಿತಾ. ಇಷ್ಟೇ ಆದರೆ ಸಾಕು, ತ್ರೀ ಮಿನಿಟ್ಸ್ ಕುಕ್ ಆದರೆ ಸಾಕು. ನಾನು ಸ್ಟವ್ ಆಫ್ ಮಾಡ್ತೇನೆ. ಈಗ ಎಂತ ಮಾಡಬೇಕಂದ್ರೆ ಫ್ರೆಂಡ್ಸ್, ಈ ನೀರೆಲ್ಲ ಬಸಿಬೇಕು ಆಯಿತಾ, ಸ್ಟ್ರೈನ್ ಮಾಡ್ಕೊಳ್ಬೇಕು. ವಾಟರ್ ಬೇಡ ನಮಗೆ. ನಾನು ಸ್ಟ್ರೈನ್ ಮಾಡ್ಕೊಂಡು ಬರ್ತೇನೆ, ವಾಟರೆಲ್ಲ ಬಸ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ, ಒಂದು ಸ್ಟ್ರೈನರಿಗೆ ಹಾಕಿದ್ದೇನೆ, ವಾಟರೆಲ್ಲ ಹೋಗಿದೆ. ಈಗ ವಾಟರ್ ಬೇಡ, ಯಾವ ಸ್ವಲ್ಪನೂ ಇರಬಾರ್ದು ಆಯಿತಾ, ಹೀಗೆ ಇರಬೇಕು. ಓಕೆ ಫ್ರೆಂಡ್ಸ್, ಈಗ ನಾನೊಂದು ಪ್ಯಾನ್ ಇಟ್ಟಿದ್ದೇನೆ, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಪ್ಯಾನ್ ಹೀಟ್ ಆಗಿದೆ. ಈಗ ನಾನು ಬಟರ್ ಆ್ಯಡ್ ಮಾಡ್ತೇನೆ ಫ್ರೆಂಡ್ಸ್. ಓಕೆ, ಬಟರ್ ಆ್ಯಡ್ ಮಾಡುವ. ಇದು ಬಟರ್ ಮಸಾಲ ಕಾರ್ನಲ್ಲು, ಹಾಗಾಗಿ ನಾವು ಬಟರ್ ಹಾಕಲೇಬೇಕಾಗ್ತದೆ ಫ್ರೆಂಡ್ಸ್. ಈಗ ಮೆಲ್ಟ್ ಆಗಿದೆ ಬಟರ್. ಈಗ ಒಂದು ಎಂಟು ಎಸಳು ಬೆಳ್ಳುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಗಾರ್ಲಿಕ್ ಕಟ್ ಮಾಡಿ ಇಟ್ಕೊಂಡಿದ್ದೇನೆ, ಹಾಕೊಳ್ಳುವ. ಗಾರ್ಲಿಕ್ ಚೆನ್ನಾಗಿ ಫ್ರೈ ಆಗಲಿ. ಓಕೆ ಫ್ರೆಂಡ್ಸ್, ಗಾರ್ಲಿಕ್ ಕೂಡ ಬೆಳ್ಳುಳ್ಳಿ ಕೂಡ ಫ್ರೈ ಆಗಿದೆ. ತುಂಬ ಬ್ರೌನ್ ಆಗೋದು ಬೇಡ, ಸ್ವಲ್ಪ ಫ್ರೈ ಆಗಿ ಘಮ ಬಂದರೆ ಸಾಕು. ಈಗ ನಾವು ಇದಕ್ಕೆ ಈ ಕಾರ್ನ್ ಆ್ಯಡ್ ಮಾಡುವ, ಸ್ವಲ್ಪ ಫ್ರೈ ಮಾಡುವ ಬಟರೊಂದಿಗೆ. ಈಗ ಫ್ರೆಂಡ್ಸ್ ಮಸಾಲೆಗಳನ್ನೆಲ್ಲ ಆ್ಯಡ್ ಮಾಡಬೇಕಾಗ್ತದೆ ಫ್ರೆಂಡ್ಸ್. ನಾನೊಂದು ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್ ತಗೊಂಡಿದ್ದೇನೆ, ಹಾಗೆ ಅರ್ಧ ಟೇಬಲ್ ಸ್ಪೂನ್ ಚಾಟ್ ಮಸಾಲ, ಹಾಗೆ ಹಾಗೆ ರುಚಿಗೆ ಅನುಗುಣವಾಗಿ ನಾವು ಉಪ್ಪು ಹಾಕೊಳ್ಳುವ, ಸಾಲ್ಟ್ ಹಾಕ್ಕೊಳ್ತೇನೆ. ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳುವ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ ಫ್ರೆಂಡ್ಸ್. ಈಗ ನಿಮಗೆ ಸ್ಪೈಸಸ್ ಎಲ್ಲ ನಿಮಗೆ ಹೇಗೆ ಬೇಕೋ ಹಾಗೆ ಹಾಕ್ಕೊಳ್ಬೋದು. ಸ್ಪೈಸಸ್ ಜಾಸ್ತಿ ಬೇಕಿದ್ದರೆ ಜಾಸ್ತಿ ಕೂಡ ಹಾಕ್ಕೊಳ್ಬೋದು, ಕಮ್ಮಿ ಬೇಕಿದ್ದರೆ ಕಮ್ಮಿ ಹಾಕ್ಕೊಳ್ಬೋದು. ಓಕೆ ಫ್ರೆಂಡ್ಸ್, ಇದಾಗಿದೆ. ನಾನು ಸ್ಟವ್ ಆಫ್ ಮಾಡ್ತೇನೆ. ಈಗ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೇನೆ ಫ್ರೆಂಡ್ಸ್. ಹಾಗೆ ಲೆಮನ್ ಆ್ಯಡ್ ಮಾಡುವ. ನೋಡಿ, ಕಾಲು ಭಾಗ ತಗೊಂಡಿದ್ದೇನೆ ಲೆಮನ್ ಹಾಕ್ಕೊಳ್ಳುವ. ಚೆನ್ನಾಗಿರ್ತದೆ ಫ್ರೆಂಡ್ಸ್, ಲೆಮನ್ ಹಾಕೋದ್ರಿಂದ ಚೆನ್ನಾಗಿರ್ತದೆ. ನೋಡಿದ್ರ, ಈಸಿಯಾಗಿ ಪಟ್ ಅಂತ ಮಾಡಿಕೊಳ್ಳುವಂಥ ಒಂದು ಕಾರ್ನ್ ರೆಸಿಪಿ ಮಕ್ಕಳಿಗೆ ಇಷ್ಟ ಆಗ್ತದೆ ನೋಡಿ. ಸಂಜೆ ಟೈಮಲ್ಲಿ ಸ್ನ್ಯಾಕ್ಸಿಗೆ ಮಕ್ಕಳಿಗೆ ಇದೇ ಥರ ಮಾಡಿಕೊಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ಹೆಲ್ದಿ ಕೂಡ ಅಲ್ವಾ ಕಾರ್ನ್. ಹಾಗೆ ಬಟರ್ ಹಾಕಿದ್ದೇನೆ, ತುಂಬ ಚೆನ್ನಾಗಿರ್ತದೆ. ಟೇಸ್ಟಿ ಮಾತ್ರ ಟೇಸ್ಟ್ ಅದ್ಭುತವಾಗಿರ್ತದೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟಲ್ಲಿ ಹೇಳಿ ಆಯಿತಾ. ಈಗ ಸರ್ವ್ ಮಾಡೋಣ ಫ್ರೆಂಡ್ಸ್.